ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಅಕ್ಕವ್ರೂರಲ್ಲಿ jaatre ಇದೆ, ನಿನ್ನೆ ಮೊನ್ನೆಯಿಂದಲೇ ನಡೀತಾ ಇದೆ, ಇನ್ನೂ ನಾಳೆನೂ ಕೂಡ ಇರುತ್ತೆ. ಅದಕ್ಕೋಸ್ಕರ ನಾನಿವತ್ತು ಹೋಗ್ತಾ ಇದ್ದೀನಿ. ನಾನಲ್ಲಿ ಹೋದ್ಮೇಲೆ ನನ್ನ ಟೈಮ್ನ ಯಾವ ರೀತಿ ಕಳೀತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋನ ಇಲ್ಲಿಂದಲೇ ಶುರು ಮಾಡಿದ್ದೀನಿ. ಬನ್ನಿ, ನಿಮ್ಮ ಜೊತೆ ನನ್ನನ್ನು ನಮ್ಮ ಅಕ್ಕವ್ರ ಊರಿಗೆ ಕರ್ಕೊಂಡು ಹೋಗ್ತೀನಿ. ನಿಮಗೆ ನನ್ನ ವ್ಲಾಗ್ಗಳೆಲ್ಲ ಏನು ಅನ್ನಿಸ್ತಿದೆ, ಇಷ್ಟವಾಗ್ತಿದೆಯಾ, ಬೇಜಾರಾಗ್ತಾ ಇದೆಯಾ, ಯಾವುದನ್ನು ಕಮೆಂಟ್ ಮಾಡಿ ಹೇಳಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಹೊರಡೋಣ ಬನ್ನಿ.
ನಾವು ಯಾವುದಾದ್ರೂ ಊರಿಗೆ ಹೋಗ್ತಾ ಇದ್ದೀವಿ ಅಂತಂದಾಗ ಬೇರೆ ಯಾವುದಾದ್ರೂ ತಿಂಡಿನ ಮಾಡಿದ್ರೆ ಉಳ್ಕೊಂಡ್ರೆ ಅದನ್ನೆಲ್ಲ ನಾವು ಖಾಲಿ ಮಾಡಿ ಕ್ಲೀನ್ ಮಾಡಿ ಪಾತ್ರೆನೆಲ್ಲ ಹೋಗೋದು ಕಷ್ಟ ಆಗುತ್ತೆ. ಅದಕ್ಕೆ ಅಂತ ನಾನಿವತ್ತು ಕದ್ರಿ ದೋಸೆ ಮತ್ತು ಚಟ್ನಿನ ಮಾಡಿ ನಾನಿಲ್ಲಿ ತಿಂಡಿನ ಮುಗಿಸ್ತಾ ಇದ್ದೀನಿ. ಅಂದರೆ ಬೇರೆ ಬೇರೆ ಅನ್ನದ ಐಟಮ್ಗಳನ್ನೆಲ್ಲ ಮಾಡಿದ್ರೆ ಅದು ಸ್ವಲ್ಪ ಉಳಿದ್ರೆ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ದೋಸೆ ಆದರೆ ಎಷ್ಟು ಬೇಕೋ ಅಷ್ಟು ಬಿಟ್ಕೊಬೋದು ಅಂತ ಹೇಳಿ ನಾನಿಲ್ಲಿ ದೋಸೆನ ಮಾಡಿದ್ದೆ. ನನಗೆ ಚಟ್ನಿಲೂ ಕೂಡ ದೋಸೆ ಬೇಜಾರಾಯಿತು. ಅದಕ್ಕೋಸ್ಕರ ನಾನು ಚಿತ್ರಾನ್ನದ ಗೊಜ್ಜಲ್ಲಿ ನನಗೆ ಕದ್ರಿ ದೋಸೆ ತಿನ್ನೋದು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನಿಲ್ಲಿ ಗೊಜ್ಜಲ್ಲಿ ನಾನು ತಿಂಡಿನ ಮುಗಿಸಿ ಇವಾಗ ರೆಡಿಯಾಗಿ ಹೊರಡೋದಕ್ಕೆ ಟೈಮ್ ಆಯಿತು ಅಂತ ಬೇಗ ಬೇಗ ದೋಸೆನೆಲ್ಲ ಮುಗಿಸಿ ನಮ್ಮನೆಯವ್ರಿಗೂ ಕೊಟ್ಟು ಈಗ ಹೋಗಿ ಸ್ವಲ್ಪ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ನನ್ನ ಮಗ ರೇಖುನ ಜೊತೆ ಎಂಟು ದಿನಕ್ಕೆ ಮುಂಚೆನೇ ಹೋಗಿದ್ದಾನೆ ಅವ್ರ ದೊಡ್ಡಮ್ಮವ್ರ ಊರಿಗೆ. ಅಂದರೆ ರಿಷುಗೆ ರಜೆ ಇದ್ದಿದ್ದರಿಂದ ಎಂಟು ದಿನ ಅಲ್ಲೂ ಕೂಡ ರಜಕ್ಕೆ ಟೈಮ್ ಕಳ್ಕೊಂಬರ್ತೀನಿ, ರಜೆ ಇನ್ನೇನು ಹತ್ರ ಮುಗೀತಾ ಬಂತು ಅಂತ ಹೇಳಿ ಹೋಗಿದ್ಲು. ಅವಳ ಜೊತೆನೇ ಅವನು ಕೂಡ ಹೋಗಿದ್ದ. ಈಗ ಹೋಗ್ತಾ ಇರೋದು ನಾನು ಮತ್ತು ನಮ್ಮ ಮನೆಯವರು ಇಲ್ಲಿಂದ ಹೊರಟು. ನಾನು ಮಧ್ಯೆ ಎಲ್ಲೂ ವಿಡಿಯೋನ ಹಿಡ್ ಶೇರ್ ಮಾಡ್ಕೊಂಡಿಲ್ಲ, ಅಂದರೆ ವಿಡಿಯೋನ ಕ್ಯಾಪ್ಚರ್ ಮಾಡಲಿಲ್ಲ. ಯಾಕೆಂದರೆ ಗಾಡಿ ಮೇಲೆ ಹೋಗೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ. ಈಗ ಊರ ಹತ್ರ ಬಂತು. ನಮ್ಮ ಅಕ್ಕವರ ಊರಲ್ಲಿ ಅವ್ರ ಮನೆ ಮುಂದೆಗಡೆನೇ ತುಂಬ ದೊಡ್ಡ ಬೆಟ್ಟ ಇದೆ, ಅಲ್ಲಿ ದೇವಸ್ಥಾನವೂ ಕೂಡ ಇದೆ. ನಾನು ಸಾಕಷ್ಟು ಸರಿ ಈ ಬೆಟ್ಟಕ್ಕೆ ಹತ್ತಿ ಇಳಿದಿದ್ದೀನಿ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೋಡಿದ್ರೆ ವಾತಾವರಣವ ನಾವು ಯಾವುದೋ ಬೆಟ್ಟದ ಸಾಲಿಗೆ ಬಂದಿದ್ದೀವೇನೋ ಅನ್ನೋ ಅಷ್ಟು ಫೀಲ್ ಆಗುತ್ತೆ. ಈ ಸಲನಾದರೂ ಜಾತ್ರೆಯಲ್ಲಿ ಎಲ್ಲರೂ ಸೇರಿರ್ತೀವಿ, ಮತ್ತೆ ನಾವು ಈ ಬೆಟ್ಟಕ್ಕೆ ಹತ್ತೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡೋದಕ್ಕೆ ನೋಡೋಣ ಟೈಮ್ ಇರುತ್ತಾ ಅಂತ ಹೇಳಿ ಯಾವುದಕ್ಕೂ ಮುಂದೆ ಗೊತ್ತಾಗುತ್ತೆ. ಈಗ ಬಂದು ಊರನ್ನು ತಲುಪಿದ್ವಿ. ನಮ್ಮ ಅಕ್ಕವರು ಊರೊಳಗಡೆ ಇಲ್ಲ, ಊರೊಳಗಡೆ ಇದ್ದಾಗ ಈ ಬೆಟ್ಟಕ್ಕೆ ತುಂಬ ಹತ್ರ ಇದ್ದರು ಅಂತಲೇ ಹೇಳ್ಬೋದು. ಅವರಿರೋದು ಇವಾಗ ತೋಟದಲ್ಲಿದ್ದಾರೆ. ಅದರಿಂದ ನಾವು ಊರೊಳಗಡೆಯಿಂದ ಇವಾಗ ತೋಟದ ಹತ್ರ ಹೋಗ್ತಾ ಇದ್ದೀವಿ. ಅದು ಸ್ವಲ್ಪ ದೂರ, ಒಂದು ಕಿಲೋಮೀಟ್ರ್ ದೂರ ಆಗುತ್ತೆ ಅಷ್ಟೇ ಊರಿಗೂ ಮನೆಗೂ ಅಂತಲೇ ಹೇಳ್ಬೋದು. ನೋಡಿ, ನಾನು ಹೋಗೋದ್ರೊಳಗಡೆ ಎಲ್ಲರೂ ನನ್ನನ್ನೇ ಕಾಯ್ತಾ ಇದ್ರು ಅಂತ ಅನಿಸುತ್ತೆ. ಯಾಕೆಂದರೆ ಊರೊಳಗಡೆ ದೇವಸ್ಥಾನದ ಹತ್ರ ಮಧ್ಯಾಹ್ನ ಪರವು ಅಂದರೆ ಮುದ್ದೆ ಪದಾರ್ಥ ಎಲ್ಲದಕ್ಕೂ ಊಟನ ದೇವಸ್ಥಾನದ ಹತ್ರನೇ ಮಾಡಿರ್ತಾರೆ. ಸಂಜೆ ಅಡುಗೆಗೆ ನೆಂಟರಿಷ್ಟರಿಗೆಲ್ಲ ಹೇಳಿರೋದು ಮನೆಗೆ. ಅದಕ್ಕೋಸ್ಕರ ನಾನು ಹೋದ್ಮೇಲೆ ಎಲ್ಲರೂ ಕೂಡ ನಡ್ಕೊಂಡೇ ದೇವಸ್ಥಾನದ ಹತ್ರ ಹೊರಟ್ವಿ. ಇದು ನೋಡೋದಕ್ಕೆ ಮಳೆಯೆಲ್ಲ ಬಂದಿದ್ದರಿಂದ ಗ್ರೀನ್ ಗ್ರೀನಿಗೆ ಪಿಕ್ನಿಕ್ ಥರನೇ ಇತ್ತು. ಎಲ್ಲರೂ ಕೂಡ ಕಾರು ಮತ್ತು ಗಾಡಿಗಳಿದ್ದರೂ ಕೂಡ ಇಲ್ಲ ನಡ್ಕೊಂಡೇ ಹೋಗ್ಬರೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಎಲ್ಲರೂ ನಡ್ಕೊಂಡೇ ಹೊರಟ್ವಿ ದೇವಸ್ಥಾನದ ಹತ್ರ. ನಾವು ಹೋದ್ವಿ ದೇವಸ್ಥಾನದ ಹತ್ರ. ಇನ್ನೇನು ದೇವ್ರ ದರ್ಶನನೆಲ್ಲ ಮಾಡಿಕೊಂಡ್ವಿ ನಾವೆಲ್ಲರೂ ಮಾತಾಡ್ತಾ. ಚೆನ್ನಾಗಿತ್ತು. ದೇವ್ರದ ದೇವ್ರನ್ನೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇನ್ನೇನು ನಾವು ಊಟಕ್ಕೆ ಹೋಗಬೇಕು. ಹೋಮನೆಲ್ಲ ನೋಡಿ ಅಲ್ಲಿ ಹೋಮದ ಭಸ್ಮವನ್ನು ಹಣೆಗೆಲ್ಲ ಇಟ್ಕೊಂಡು ಊಟಕ್ಕೆ ಹೋಗಬೇಕು. ಜೋರು ಮಳೆ ಬಂದ್ಬಿಡ್ತು. ಸಖತ್ತು ಮಳೆ ಬಂದಿದ್ದರಿಂದ ನಾವು ಊಟ ಮಾಡಿದ್ದನ್ನೆಲ್ಲ ವಿಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಅದನ್ನೆಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದು ರಾತ್ರಿ ಊಟಕ್ಕೆ ಅಂತ ನಾವಿಲ್ಲಿ ಪಲ್ಯ ಮಾಡೋದಕ್ಕೆ ಅಂತ ಹುರುಳಿಕಾಯಿನೂ ಕೂಡ ಎಲ್ಲ ಕ್ಲೀನ್ ಮಾಡಿ ಹಚ್ಚಿಟ್ಕೊಂಡು, ನಮ್ಮ ಅಕ್ಕ ಅವರು ಇಬ್ಬರಾಗಿರೋದ್ರಿಂದ ಎರಡು ಮನೆಗಳು ಅಕ್ ಹಿಂದೆ ಅಂದರೆ ಆಪೋಸಿಟ್, ಆ ಕಡೆಗೊಂದು ಬಾಗಿಲು ಈ ಕಡೆಗೊಂದು ಬಾಗಿಲಿದೆ. ಅದರಿಂದ ಎರಡು ಮನೆ ಹತ್ರನೂ ಅಡುಗೆಗೆ ನಾವು ಹೋದ್ರೆ ಇದೇ ಪ್ರಾಬ್ಲಮ್ ಆಗೋದು. ಇಲ್ಲಿ ಕಡೆ ಹೋದ್ರೆ ಇಲ್ಲೇ ಕೂರ್ತೀವಿ, ಆ ಕಡೆ ಹೋದ್ರೆ ಅಲ್ಲೇ ಕೂರ್ತೀವಿ. ಆದ್ದರಿಂದ ನಾವು ಇವಾಗ ಬಂದು ಈ ಕಡೆ ಅಲ್ಲಿ ಹುರುಳಿಕಾಯಿ ಪಲ್ಯಕ್ಕೆಲ್ಲ ಸೋಸಿಟ್ಟು ಈ ಕಡೆ ಬಂದು ಬೋಂಡ ಹಾಕ್ತಾಯಿದ್ರು. ನಾನು ಬಂದು ಸ್ವಲ್ಪ ಬೋಂಡನೂ ಕೂಡ ಇಲ್ಲಿ ಹಾಕಿದೆ. ಯಾಕೆ ಅಂದರೆ ಇಬ್ಬರು ಅಕ್ಕಂದಿರನ್ನ ಒಂದೇ ಮನೆಗೆ ಕೊಟ್ಟಾಗ ಅವರು ತುಂಬ ಚೆನ್ನಾಗೇ ಇದ್ದಾರೆ, ಚೆನ್ನಾಗಿ ಮಾತಾಡ್ತಾ ಎಲ್ಲ ಇದ್ದಾರೆ. ನೆಂಟರಿಷ್ಟೆಲ್ಲ ಬೇರೆ ಬೇರೆ ಆಗಿರೋದ್ರಿಂದ ಈಗ ನಮ್ಮ ಅಕ್ಕನ ಮಗಳು ಮದುವೆ ಆಗಿದೆ, ಅವರು ಕೂಡ ಬೀಗರು ಕಡೆಯವರು ಎಲ್ಲರೂ ಊಟಕ್ಕೆ ಬರ್ತಾರೆ. ಇನ್ನೇನು ನನ್ನ ಮಗನೂ ನನ್ನ ಅಕ್ಕನ ಮಗಂದು ಕೂಡ ಮದುವೆ ಸೆಟ್ ಆಗ್ತಾಯಿದೆ, ಅಂದರೆ ನೋಡೋ ವಯಸ್ಸು ಹತ್ರ ಬರ್ತಾಯಿದೆ. ಆದ್ದರಿಂದ ಇಬ್ಬರು ಚೆನ್ನಾಗೇ ಇದ್ದಾರೆ. ಒಂದೊಂದು ಫಂಕ್ಷನ್ಗಳನ್ನ ಎಲ್ಲ ಜೊತೆಲೇ ಮಾಡ್ತಾರೆ. ಹಬ್ಬ ಹುಣ್ಣಿಮೆ ಅಂತ ಅಂದಾಗ ಅವ್ರವ್ರ ಮನೆಯಲ್ಲೇ ಮಾಡಿದ್ರೆ ಚೆಂದ ಅಂತ ಹೇಳಿ ಇಬ್ಬರೂ ಕೂಡ ಸಪ್ ಸಪ್ರೇಟೇ ಮಾಡ್ತಾರೆ. ಅದರಿಂದ ಈ ಕಡೆ ಬಂದು ಇವಾಗ ಒಬ್ಬಟ್ಟು ತೊಡ್ತಾ ಇದ್ದೀವಿ. ಈ ರೀತಿ ನಾವು ಅಲ್ಲಿ ಹೋದರೆ ನಮಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಂತಲೇ ಹೇಳ್ಬೋದು. ಎಲ್ಲ ರೆಡಿಯಾಗಿದ್ದಾಯಿತು, ಮಕ್ಕಳೆಲ್ಲ ಫ್ರೀಯಾಗಿದ್ದರು ಅಂತ ಹೇಳಿ ನಾನು, ನಮ್ಮನೆಯವರು, ನನ್ನ ತಂಗಿ, ನನ್ನ ತಂಗಿ ಯಜಮಾನ್ರು, ನನ್ನ ಮಗ, ನಮ್ಮ ಅಕ್ಕನ ಮಗ, ನನ್ನ ತಂಗಿ ಮಗ ಎಲ್ಲರೂ ಸೇರಿಕೊಂಡು ನಾವು ಎಲ್ಲರೂ ಹೋದರೆ ಮಾಡೋದೇ ಆಟ ಮತ್ತು ಫುಲ್ ಎಂಜಾಯ್ಮೆಂಟ್ ಇರುತ್ತೆ. ಮಕ್ಕಳನ್ನು ಕೂಡ ಆಡಿಸ್ದಂಗಾಗುತ್ತೆ, ನಾವು ಕೂಡ ಆಡ್ದಂಗಾಗುತ್ತೆ ಅಂತೇಳಿ ಕ್ರಿಕೆಟ್ನ ಆಡೋಣ ಅಂತ ಶುರು ಮಾಡಿದ್ವಿ. ಇಲ್ಲಿ ಸ್ವಲ್ಪ ಜಾಗ ಚಿಕ್ಕದಾಗಿರೋದ್ರಿಂದ ಕ್ರಿಕೆಟ್ ಆಡೋದು ಸ್ವಲ್ಪ ಕಷ್ಟ ಅಂತಲೇ ಅನ್ನಿಸ್ತಿತ್ತು.
ಓಹೋ.
ಹೋಗೆ
ಏಳು ಗಂಟೆವರೆಗೂ ಕ್ರಿಕೆಟ್ ಎಲ್ಲ ಆಡಿ ಇನ್ನೇನು ಎಲ್ಲ ನೆಂಟರಿಷ್ಟರುಗಳು ಬರೋದಕ್ಕೆ ಶುರುವಾದರು. ಅವ್ರಿಗೆಲ್ಲ ಊಟಕ್ಕಿಟ್ಟು ನಾವು ಕೂಡ ದೇವಸ್ಥಾನದ ಹತ್ರ ಹೋಗೋಣ, ಲಿಂಗದ ಬೀರು ಕುಣಿತ ಎಲ್ಲ ನೋಡೋದಕ್ಕೆ ಅಂತ ಅಂದ್ಕೊತಾ ಇದ್ವಿ. ಆದರೆ ಮಳೆ ಸ್ಟಾರ್ಟ್ ಆಯಿತು. ಆದ್ದರಿಂದ ಹೇಳಿ ಬೆಳಗಿನ ಜಾವದಿಂದ ಶುರು ಮಾಡಿದ್ರು ಲಿಂಗದ ಬೀರು ಕುಣಿತ, ಧ್ವಜ ಕುಣಿತ ಎಲ್ಲದನ್ನು. ನಾವು ಕೂಡ ಎಲ್ಲದನ್ನು ಮುಗಿಸಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ದೇವಸ್ಥಾನದ ಹತ್ರ ಬಂದ್ವಿ. ಪ್ರತಿ ವರ್ಷವೂ ಕೂಡ ಲಿಂಗದ ಬೀರು ಈ ಕೊಂಡದ ಬಗ್ಗೆ ಅಂದರೆ ದಾಕ್ಷಾಯಿಣಿ ಮತ್ತು ಯಕ್ಷಬ್ರಹ್ಮನ ಕಥೆಯನ್ನು ಹೇಳ್ತಾ ಈ ಕೊಂಡವನ್ನು ಹಾಯ್ತಾರೆ. ಅದು ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಕೂಡ ಸ್ವಲ್ಪವನ್ನು ಕೇಳಿಸ್ಕೊಳ್ಳಿ ಅಂತ ಕ್ಲಿಪ್ಪಿಂಗ್ನ ಹಾಕಿದ್ದೀನಿ, ಕೇಳಿ.
ಈಶ್ವರನು ಕುಡಿಗುಡಿಸಿ ಆರ್ಭಟಿಸಿ ಕಿಡಿ ಕುಡಿ ಉಗುಳುತ್ತಾ ದಕ್ಷ ಬ್ರಹ್ಮನೆಲ್ಲ ನುಡಿದಿದ್ದಾನೆ.
ಇಲ್ಲ. ಹ್ಮ್ ಈಗ ಓದ್ತಿದ್ ಹಾ.
ಇವನ ಆರ್ಭಟವನ್ನ ಕಂಡು, ವೀರಭದ್ರೇಶ್ವರನ ಆರ್ಭಟವನ್ನ ಕಂಡು ಬ್ರಹ್ಮದೇವನು ಜಿಂಕೆಯವತಾರವನ್ನ ತಾಳಿ ಓಡಿ ಹೋಗಿದ್ದಾನೆ. ವಿಷ್ಣುವು ದುಂಬಿಯವತಾರದಲ್ಲಿ ಓಡಿ ಹೋಗಿದ್ದಾನೆ. ಬಲರೇ ರುದ್ರ, ಅಷ್ಟದಿಕ್ಪಾಲಕರು ಕಂಗೆಟ್ಟಿ ಹೋಗಿದ್ದಾರೆ. ಇಂತಹ ವೀರಭದ್ರೇಶ್ವರನು ಎಲೆಲವ ದುರುಳದಕ್ಷ ಬ್ರಹ್ಮ ನಮ್ಮ ತಂದೆಗೆ ಬರ
ಈಚೆ ಮ್ಯಾಕೆತ್ ಇವ್ರೆಲ್ಲ ಕಾಣಲ್ಲ ಕೈಯ. ನಾವು ಐನಾರು.
ದಕ್ಷ ಬ್ರಹ್ಮನ ಬಲರೇ ರುದ್ರ, ಒಪ್ಪಣೇ ರುದ್ರ, ಶಿವವಿಲ್ಲದ ಕಂಡಂತಹ ಯಾವ ಪ್ರಸೂತಾ ದೇವಿಯು ಎನ್ನಯ್ಯ ವೀರಭದ್ರ, ಎನಗೆ ಮಾಂಗಲ್ಯ ಭಿಕ್ಷೆ ನೀಡಯ್ಯ. ವೀರಭದ್ರನಿಗೂ ಭದ್ರಕ್ರಿಯಾದಿಗಳನ್ನು ಕೊಟ್ಟು ವೀರಭದ್ರೇಶ್ವರ ರಕ್ಷಿಸಿ ಕಾಪಾಡಲಿ ಎಂತೆಂಬುದಾಗಿ ನುಡಿಯುತ್ತಾ ವೀರಭದ್ರ ಎಂದೆನ್ನುವ ಕೂಗಿಗೆ ಬಲರೇ ಒಪ್ಪರೇ ರುದ್ರ, ರುದ್ರಕಾಳಿ ಮಗನೇ, ಭದ್ರಕಾಳಿ ಪತಿಯೇ, ಶರಣು ಶರಣು.
ಸುರ್ಕು ಬರ್ತಾರೇನಪ್ಪ ಇಲ್ಲವಾ? ಕೈ ಕೊಟ್ಟೈತೆ ಮೇಕಪ್.
ವೈನಾರ್ ಅಲ್ಲೋಡ ಅಲ್ಲಾಡ.
ಹಾ, ಮತ್ತೆ ಅದೇ ಹೆಣ್ಮಕ್ಳು ಇಲ್ಲಾಂದ್ರೆ ಅದೇ ನೆಕ್ಸ್ಟ್
ಇಲ್ಲ ಇಲ್ಲ, ಮಣ್ಣು ಬರೀ ಕೆಂಡ ಕಟ್ತಾವ್ರೆ.
ಇಲ್ಲ, ಕೆಂಡ ಬರ್ತೈತೆ.
ಕೆಂಡ ಹಿಂದೆ ಮಣ್ಣು ಕಣೆ.
ಹೌದಾ? ಕಳ್ಸ ಬರ್ತೈತೆ.
ಕಳ್ಸ ಕಳ್ಸ. ಕೆಂಡ.
ದಾಕ್ಷಾಯಣಿ ಮತ್ತು ಯಕ್ಷಬ್ರಹ್ಮನ ಕಥೆಯನ್ನು ಮುಂದುವರಿಸ್ತಾ ಮುಗಿಸ್ತಾ ಲಿಂಗದ ಬೀರು ಮತ್ತು ದೇವರುಗಳು ಎಲ್ಲ ಕೊಂಡನ ಹಾದೋದ್ರು. ಅದಾದಮೇಲೆ ಆರತಿಗಳು ಕೂಡ ಕೊಂಡದ ಮೇಲೆ ಬಂದವು. ನಿಜ ಹೇಳಬೇಕು ಅಂದರೆ ನಾನು ಒಂದು ಸರಿನೂ ಕೂಡ ಕೊಂಡದ ಮೇಲೆ ನಡೆದಿಲ್ಲ. ಯಾಕೋ ಸ್ವಲ್ಪ ಭಯ ಅಂತ ಅನಿಸುತ್ತೆ. ಏನೇ ಹರಕೆ ಕಟ್ಕೊಂಡ್ರೂ ನಾನು ಕೆಂಡದ ಮೇಲೆ ನಡಿತೀನಿ ಅನ್ನೋ ಹರಕೆನ ಕಟ್ಕೊಂಡಿಲ್ಲ. ಯಾಕೆಂದರೆ ಭಯದಲ್ಲಿ ನಾವು ಆ ಕೆಂಡದ ಮೇಲೆ ನಡೀತಾ ಬಂದರೆ ಏನಾದರೂ ತೊಂದರೆ ಆಗೋದು ಖಂಡಿತ. ಆಮೇಲೆ ಎಲ್ಲರಿಗೂ ತೊಂದರೆ, ಆಮೇಲೆ ಏನೋ ಒಂಥರ ಭಯ, ಅಪಶಕುನ ಈ ರೀತಿ ಎಲ್ಲ ಆಗುತ್ತೆ ಅಂತ ನಮ್ಮ ಅಕ್ಕವರು ಎಷ್ಟೋ ಸರಿ ಹೇಳಿದ್ದಾರೆ ನನಗೂ, ನೀನು ಆರತಿ ಹೊರು ಅಂತ ಹೇಳಿ. ನಾನು ಇದಕ್ಕೋಸ್ಕರನೇ ಒಂದು ವರ್ಷವೂ ಕೂಡ ನಾನು ನನ್ನ ತಂಗಿ ಇಬ್ಬರೂ ಕೂಡ ಆರತಿನ ಹೊತ್ತಿಲ್ಲ. ನನ್ನ ತಂಗಿ ಮಗ ಈ ಮಕ್ಕಳೆಲ್ಲ ಬರೋದು ನೋಡಿ ಅವನು ಕೂಡ ಕೊಂಡದ ಮೇಲೆ ಬಂದ.
ಆದರೂ ನಮಗೆ ಭಯ ಭಯ ಅಂತ ಅನ್ನಿಸ್ತಲೇ ಇತ್ತು. ಇವಾಗ ಎಲ್ಲ ಕೊಂಡದ್ದೆಲ್ಲ ಮುಗಿದೋಯ್ತು. ನಾವು ದೇವಸ್ಥಾನದೊಳಗಡೆ ಹೋಗಿ ಹಣ್ಣು ಕಾಯಿನ ಮಾಡಿಸಿ, ಅಂದರೆ ದೇವಸ್ಥಾನದ ಒಳಗಡೆ ಹೋಗೋಕ್ಕಾಗ್ತಿಲ್ಲ, ಈ ರೀತಿ ಅಕ್ಕಿ ಪೂಜೆ ಎಲ್ಲ ಮಾಡಿಸಿದ್ರು. ಅದಕ್ಕೋಸ್ಕರ ದೇವಸ್ಥಾನದಿಂದ ಈಚೆಲ್ಲೇ ದೇವ್ರನ್ನ ಕೂರಿಸಿದ್ರು. ಎಲ್ಲರೂ ಅಲ್ಲಿಗೆ ಹೋಗಿ ಹಣ್ಣು ಕಾಯಿನ ಮಾಡಿಸ್ಕೊಂಡು ಎಲ್ಲ ನಮಸ್ಕಾರ ಮಾಡಿ ಮನೆ ಕಡೆ ಹೊರಡೋ ಟೈಮ್ ಆಯಿತು. ಅಷ್ಟೊತ್ತಿಗಾಗಲೇ ಬೆಳಕು ಕೂಡ ಹರಿದು ಬೆಳಗ್ಗೆ ಆರು ಗಂಟೆ ಕೂಡ ಟೈಮು ಕೂಡ ಆಯಿತು. ಈಗ ಎಲ್ಲರೂ ದೇವಸ್ಥಾನದ ಹತ್ರದಿಂದ ಜನಗಳೆಲ್ಲ ಖಾಲಿ ಆಗ್ತಾಯಿದ್ರು. ನೋಡಿ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣುತ್ತೆ. ಆ ದೇವಸ್ಥಾನ ಇರೋದೇ ಬೆಟ್ಟದ ಮೇಲೆ, ಸ್ವಲ್ಪ ಅಲ್ಲಿಂದಲೇ ಶುರುವಾಗಿದೆ ಬೆಟ್ಟ. ಊರಿಗೂ ಮತ್ತು ದೇವಸ್ಥಾನಕ್ಕೂ ಅಲ್ಲೇ ಹೈಟ್ ಆಗ್ತಾ ಹೋಗ್ತಾ ಇದೆ ನೋಡಿ. ಬೆಟ್ಟ ಇನ್ನು ಅಷ್ಟೇ ಸಮೀಪದಲ್ಲೇ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಬೆಟ್ಟ. trekking ಹೋಗೋರಿಗಂತೂ ಅದ್ಭುತವಾಗಿದೆ. ಮೇಲೆ ಇಲ್ಲಿ ನೀರಿನ ಆಳನೇ ಗೊತ್ತಿಲ್ಲದಲೇ ಇರುವಷ್ಟು ಬಂಡೆ ಕೆಳಗೆ ನೀರು ಹರಿತಾ ಇದೆ. ಅದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನವೂ ಕೂಡ ನೀರಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಬೆಟ್ಟದ ಮೇಲೂ ಕೂಡ ಒಂದು ಲಿಂಗು ಮತ್ತು ಬಸವಣ್ಣನ ದೇವಸ್ಥಾನ ಇದೆ. ನೋಡೋಣ, ಇನ್ನೂ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮನೆ ಹತ್ರ ಹೋಗಿ ಎಲ್ಲರೂ ಯಾ ನೆಂಟರಿಷ್ಟರೆಲ್ಲ ಹೊರಡ್ತಾ ಇದ್ದಾರೆ, ಅವರಿಗೆ ತಿಂಡಿ ಮಾಡಬೇಕು. ಆದ್ದರಿಂದ ಬೇಗ ಬೇಗ ಮನೆ ಹತ್ರ ಹೋಗ್ತಾ ಇದ್ದೀವಿ. ಅವರೆಲ್ಲ ಬೇಗ ಬೇಗ ಹೋಗಿ ತಿಂಡಿ ಕೂಡ ಬೇಗ ಮುಗಿದ್ರೆ ಹೋಗೋಣ ಅಂತ. ಮತ್ತು ರಾತ್ರಿ ಕೂಡ ನಿದ್ದೆ ಸರಿಯಾಗಿಲ್ಲ, ಏನು ಮಾಡೋದು ಅಂತ ಇನ್ನೂ ಗೊತ್ತಿಲ್ಲ. ಮಕ್ಕಳೆಲ್ಲ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಮನೆ ಹತ್ರ ಹೋಗಿ ತಿಂಡಿ ರೆಡಿ ಮಾಡ್ತೀವಿ. ತಿಂಡಿಗೆ ನಾವು ಇಡ್ಲಿಗೆ ನೆನ ಇಡ್ಲಿಗೆ ರುಬ್ಬಿದ್ವಿ ಮತ್ತು ವಡೆಗೆ ನೆನಾಕಿ ಬಂದಿದ್ದೀವಿ. ತೂತೊಡೆ ಮತ್ತು ಇಡ್ಲಿ ರೆಡಿ ಮಾಡೋಣ ಅಂತ. ನಮ್ಮ ಅಕ್ಕ ಅವ್ರ ನಾದಿನಿದಿರು ಕೂಡ ಜಾಸ್ತಿ ಜನ, ಅಂದರೆ ಐದು ಜನ ನಮ್ಮ ಅಕ್ಕ ಅವ್ರ ನಾದಿನಿದಿರಿದ್ದಾರೆ. ಅವರೆಲ್ಲರೂ ಕೂಡ ಹೊರಡೋದಕ್ಕೆ ಟೈಮ್ ಆಯಿತು ಅಂತ ಎಲ್ಲರೂ ಸೇರಿ ಬೇಗ ಬೇಗ ತಿಂಡಿ ಮಾಡ್ತಾಯಿದ್ದೀವಿ. ನನ್ನ ತಂಗಿ ವಡೆನೂ ಕೂಡ ಅವಳೇ ಮಾಡಿದ್ಲು, ಅಂದರೆ ಹದ ಎಲ್ಲ ಹೇಳಿ ಉದ್ದಿನಬೇಳೆ ಎಲ್ಲ ನೆನೆಸಿದ್ಲು. ಅವಳೇ ಇಲ್ಲಿ ವಡೆನೂ ಕೂಡ ಹಾಕ್ತಾಯಿದ್ದಾಳೆ. ನಾನಿಲ್ಲಿ ವಡೆ ತೆಗಿಯೋಣ ಬೆಂದಿರವ ಅಂತೇಳಿ ಬರ್ತಾಯಿದ್ದೀನಿ. ಯಾಕೆಂದರೆ ಜನಗಳೆಲ್ಲ ಜಾಸ್ತಿ ಇದ್ದೀವಿ, ಒಂದು ಮೂವತ್ತರಿಂದ ಮೂವತ್ತೈದು ಜನ ಇದ್ವಿ ತಿಂಡಿಗೆ. ಅಷ್ಟು ಜನಕ್ಕೂ ಕೂಡ ಇಡ್ಲಿ ಮತ್ತು ವಡೆ ಆಗಬೇಕಲ್ಲ, ಅದರಿಂದ ಎಲ್ಲರೂ ಸೇರಿ ಬೇಗ ಬೇಗ ರೆಡಿ ಮಾಡ್ತಾಯಿದ್ದೀವಿ. ಅಕ್ಕ ತಂಗಿದಿರು ಜಾಸ್ತಿ ಜನ ಇದ್ದರೆ ಎಷ್ಟು ಒಳ್ಳೆಯದು ಅಂತಂದರೆ, ಬರೀ ಹಬ್ಬ ಹುಣ್ಣಿಮೆ ಅಂತಲೇ ಅಲ್ಲ, ಏನಾದರೂ ಬೇಜಾರುಗಳಾದಾಗ ಒಬ್ಬರನ್ನ ಒಬ್ಬರಿಗೆ ಹಂಚ್ಕೊಂಡ್ರೆ ಎಷ್ಟೋ ಸಮಾಧಾನ ಆಗುತ್ತೆ. ಏನೆಲ್ಲ ಅಕ್ಕ ತಂಗಿದಿರಿದ್ದ ಕ್ಷಣಕ್ಕೆ ಎಲ್ಲ ದುಡ್ಡು ಆರ್ಥಿಕವಾಗಿ ಸಹಾಯ ಮಾಡಬೇಕು ಅಂತ ಏನಿಲ್ಲ, ಮಾನಸಿಕವಾಗಿ ಮನಸ್ಸಿಗೆ ಸಂಬಂಧಪಟ್ಟ ಕೆಲವೊಂದು ನೋವುಗಳ್ನು ಕೂಡ ಅವ್ರ ಜೊತೆ ಹಂಚ್ಕೊಂಡ್ರೆ ಎಷ್ಟೋ ನಮ್ಮ ಮನಸ್ಸಿನ ಭಾರ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನಾವಂತೂ ಹಾಗೇ ಇದ್ದೀವಿ. ನಾಲ್ಕು ಜನ ಅಕ್ಕ ತಂಗಿದಿರು, ನಮಗೆ ಒಬ್ಬ ತಮ್ಮ, ನಾವು ನಾಲ್ಕು ಜನ. ನಾವು ಇಬ್ಬರನ್ನ ಒಂದು ಇಬ್ಬರನ್ನೊಂದೂರಿಗೆ ಇಬ್ಬರನ್ನೊಂದೂರಿಗೆ ಎರಡೇ ಊರಿಗೆ ಕೊಟ್ಟಿದ್ದಾರೆ ನಮ್ಮ ಅಪ್ಪಾಜಿ ಅಮ್ಮ. ನಾಲ್ಕು ಊರಾಗಬೇಕಿತ್ತು, ಆದರೆ ಎರಡೇ ಊರೇ ಆಗಿರೋದು. ಇವಾಗ ವಡೆಗಳೆಲ್ಲ ಬೆಂದ್ವಿ, ಟೇಸ್ಟ್ ಹೇಗಿದೆ ಅಂತ ಕೇಳೋದಕ್ಕೆ ಯಾರೆಲ್ಲ ನೆಂಟರುಗಳು ಊರ ಕಡೆ ಹೊರಟಿದ್ರಲ್ಲ ಅವರಿಗೆಲ್ಲ ತಿಂಡಿ ಇಟ್ಟು ವಡೆ ಮತ್ತು ಇಡ್ಲಿ ಸಾಂಬಾರು ಚಟ್ನಿ ಹೇಗಾಗಿದೆ ಅಂತ ಅವ್ರ ಹತ್ರ ಕೇಳಿದ್ವಿ. ತುಂಬ ಚೆನ್ನಾಗಾಗಿದೆ ಇಡ್ಲಿ ವಡೆ ಅಂತ ಎಲ್ಲರೂ ಕೂಡ ಖುಷಿಯಿಂದ ತಿನ್ ತಿಂದು ಎಲ್ಲ ಹೊರಡ್ತಾಯಿದ್ರು. ಅಂದರೆ ಬಂದಿದ್ದರು ನಮ್ಮ ಅಕ್ಕವ್ರ ನಾದಿನಿ, ನಾದಿನಿ ಮಕ್ಕಳು, ಅಳಿಯಂದರು ಎಲ್ಲರೂ ಕೂಡ. ಜಾಸ್ತಿ ಜನ ಸಂಬಂಧಗಳಲ್ವ, ಅದರಿಂದ ಜಾಸ್ತಿ ಜನ ಇದ್ವಿ ಅಂತಲೇ ಹೇಳ್ಬೋದು. ಇದು ಬಂದು ಎರಡನೇ ದಿನ. ನಾವು ಎರಡನೇ ದಿನ ಏನೇನೆಲ್ಲ ಮಾಡಿದ್ವಿ ಮೂರನೇ ದಿನ ಅಂತ ಅಂದರೆ, ನಾವು ತುಮಕೂರು ಕಡೆ ಬಂದಾಗ, ಅಂದರೆ ನಮ್ಮ ಅಕ್ಕವ್ರ ಊರಿಗೆ ಬಂದಾಗೆಲ್ಲ ನಾವು ತುಮಕೂರಿಗೆ shopping ಹೋಗ್ದಲೇ ಯಾವುದೇ ಕಾರಣಕ್ಕೂ ನಾವು ನಮ್ಮೂರ ಕಡೆ ಹೋಗೋದಿಲ್ಲ. ಈಗ ಹಬ್ಬಕ್ಕೆ ಬಂದಿರೋರೆಲ್ಲ ಇದ್ವಲ್ಲ, ಅವರೊಂದಿಬ್ಬರು ಹಾಗೆ ಊರಿಗೆ ಹೋಗಬೇಕು ಅಂತಲೂ ಹೇಳ್ತಾಯಿದ್ರು. ನಮ್ಮ ಅಕ್ಕವರು ನಾವು ಮತ್ತು shopping ಮಾಡೋಣ ಅಂತ ಹೊರಟ್ವಿ. ನಮ್ಮ ಅಕ್ಕ ಒಂದು ಗಡಿಯಾರ ಬೇಕು ಅಂತ, ಅಂದರೆ ಅಂಗಡಿ ನೋಡಿದ್ವಲ್ಲ ಅವಾಗ ಏನು ಬೇಕು ಅಂತ ನೆನಪು ಬರುತ್ತೆ, ಗಡಿಯಾರ ಬೇಕು ಅಂತ ಗಡಿಯಾರದ ಅಂಗಡಿ ಒಳಗಡೆ ಹೋಗಿ ಗಡಿಯಾರನೂ ಕೂಡ shopping ಮಾಡಿದ್ವಿ ನಾವು. ಹೇಗಿದೆ ಗಡಿಯಾರ ಕಮೆಂಟ್ ಮಾಡಿ. ಹಾಗೆ ಮುಂದೆ ನಡ್ಕೊಂಡು ಹೋಗಿದ್ದೆ ಟ್ರೆಂಡ್ಸ್ಗೆ. ಹೆಣ್ಮಕ್ಳಿಗೆ ಟ್ರೆಂಡ್ಸ್ ಆಗಲಿ ರಿಲಯನ್ಸ್ ಆಗಲಿ ಈ ರೀತಿ ಶಾಪ್ಗಳಲ್ಲಿ ಬೇಗ ಬೇಗ ಬಟ್ಟೆ ಕಲೆಕ್ಷನ್ಸ್ ಆಗುತ್ತೆ ಅಂತೇಳಿ ನಾವು ಬೇರೆ ಬೇರೆ ಅಂಗಡಿಗಳಿಗೆಲ್ಲ ಹೋದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ನಾವು ಊರ ಕಡೆ ಬೇರೆ ಹೋಗಬೇಕಿತ್ತು. ಅದಕ್ಕೋಸ್ಕರ ರಿಲಯನ್ಸ್ಗೆ ಹೋದ್ವಿ. ಟ್ರೆಂಡ್ಸ್ಗೆ, ರಿಲಯನ್ಸ್ ಮತ್ತು ಟ್ರೆಂಡ್ಸ್ ಎರಡೂ ಒಂದೇ. ಅಲ್ಲಿ ಹೋದಾಗ ನಮಗೆ ಹೋದ್ಮೇಲೆ ಗೊತ್ತಾಯಿತು ಸಖತ್ shopping ಆಫರ್ ಇತ್ತು ಅವತ್ತು. ಮತ್ತು ಅದ್ರ ಹಿಂದಿನ ದಿನ ಎರಡು ದಿನ ಮಾತ್ರ ನಾವು ಒಂದು ದೊಡ್ಡ ಆಫರ್, ಬಿಗ್ ಆಫರ್ ಅಂತಲೇ ಹೇಳ್ಬೋದು. ಸೆವೆನ್ ತೌಸಂಡಿಗೆ ಶಾಪ್ ಮಾಡಿದರೆ ಅದರಲ್ಲಿ ಅರ್ಧ ಅಂದರೆ ಮೂರುವರೆ ಸಾವಿರ ಬಿಲ್ಲಾಗುತ್ತೆ. ಈ ರೀತಿ ಒಂದು ಆಫರ್ನ ಇಟ್ಟಿದ್ದರು. ಅದರಿಂದ ನಾವು ಹೆಣ್ಮಕ್ಳು ಕೇಳಬೇಕಾ ಆಫರ್ಗಳು ಅಂದರೆ ಇನ್ನೂ ಎಕ್ಸ್ಟ್ರಾ shopping ನೇ ಮಾಡ್ತೀವಿ ಅಂತಲೇ ಹೇಳ್ಬೋದು. ಇವಾಗ shopping ನೆಲ್ಲ ಮುಗಿಸಿ ನನ್ನ ಮಗಳ ನಾದಿನಿ ಮನೆ ತುಮಕೂರಲ್ಲೇ ಇರೋದು, ಅಲ್ಲಿಗೆ ಬಂದು ಅಲ್ಲೊಂದು ಅರ್ಧ ಗಂಟೆ ಕೂತು ಮಾತಾಡಿ ಇವಾಗ ನಾವು ಊರ ಕಡೆ ಹೋದ್ವಿ.
ನಾನ್ ಬಂದು ಇವತ್ತಿಗೆ ಮೂರ್ ದಿನ ಆಯ್ತು. ನಿಮ್ಗೆಲ್ಲ ಗೊತ್ತೇ ಇದೆ, ಇವತ್ತು ಊರಿಗೆ ಹೊರಡ್ತಾ ಇದ್ದೀವಿ. ಅಂದ್ರೆ ನಾ jaatre ಎಲ್ಲ ಮುಗಿಸ್ಕೊಂಡು ಈ ಇವನ್ ಬಂದು ನಮ್ಮ ಅಣ್ಣಪ್ಪನವ್ರು ಬಂದು ಇಲ್ಲೇ ನಮ್ಮ ಅಣ್ಣ ಇಲ್ಲಿಗೆ ಎಂಟು ದಿನ ಆಯ್ತು. ಅವರು ಕೂಡ ಇವತ್ತು ಬೇಸಿಗೆ ರಜೆನ ಇಲ್ಲಿ ಅವ್ರ ದೊಡ್ಡಮ್ಮರ ಮನೇಲಿ ಮುಗಿಸ್ಕೊಂಡು ಹೊರಡ್ತಾ ಇದ್ದಾರೆ. ಇದೇ ರೀತಿ ಎಂಟು ದಿವಸದಿಂದ ಫುಲ್ ಮಜಾ ಮಾಡಿದ್ದಾನೆ. ಯಾಕೆ ಅಂದ್ರೆ ಸ್ವಲ್ಪ ಭಯ ಇಲ್ಲ, ಭಕ್ತಿ ಇಲ್ಲ, ಆ ರೀತಿ ಆಟಗಳೆಲ್ಲ ಆಡಿ ಈಜೆಲ್ಲ ಆಡಿದ್ದಾನೆ. ಇವತ್ತು ಊರ್ಗ್ ಹೊರಡ್ತಾ ಇದ್ದಾರೆ.
ತಡೀರಿ ತಡಿ ಒಂದ್ ನಿಮಿಷ.
ಹೇಗನ್ನಿಸ್ತು ಅವರಿಗೆ ಬೇಸಿಗೆ ರಜಾ? ಬೇಸಿಗೆ ರಜಾ ಹೇಗನ್ನಿಸ್ತು? ದೊಡ್ಡಮ್ಮರ ಮನೇಲಿ ಯಾವ ರೀತಿ ಕಳೆದ ಅಂತ ಅವ್ರ ಹತ್ರನ ಮಾತಾಡ್ಬಿಡೋಣ. ಹರೀಶು, ಎದ್ರ ಎದ್ದೇಳ್ಬೇಕು ಬೇಗ, ಹೊಡ್ಕೊಂಡಿಯ ಬಾರೋಳಿ ಕೊಡ್ಕೊಪ್ಪ ಈಗ ಬಾರ್. ಹಾ ಹೇಳ, ಚೆನ್ನಾಗಿತ್ತೇನ ರಜಾ?
ಓ ಸೂಪರ್,
ಅಲ್ಲ ಹೇಳಲ್ಲಿ. ಆ ನೀವು ಏನ ಚೆನ್ನಾಗಿತ್ತ jaatre ಎಲ್ಲವಾ?
ತುಂಬಾ ಎಂಜಾಯ್ ಮಾಡಿದೆ. ಓ ಓ ಸಖತ್ತಾಗಿತ್ತು.
ಈಗ ಎದ್ದು ಬೇಗ ಹೊರಟ್ಬಿಟ್ರೆ ಊರ್ಗ್ ಹೋಗಕ್ ಟೈಮ್ ಆಯ್ತೆ.
ಕಂಡದ ಮೇಲೆ ಹೋದೆ,
ಕೆಂಡದ ಮೇಲೆ ಹೋಗಿದ್ದಾನೆ ಭಕ್ತಿಯಿಂದ, ದೇವ್ರ ಭಕ್ತಿಯಿಂದ ಹೋಗಿ ಓಡಾಡ್ಕೊಂಡ್ ಬಂದಿದ್ದಾನೆ.
ಅಲ್ಲೊಬ್ರು ಬರ್ತಾರೆ.
ಹೌದಾ? ಈಗ ಅವರು ಅಂಡರ್ವೇರ್ ಇಟ್ಕೊಂಡ್ ಬರ್ತಾ ಇದ್ದಾರೆ.
ಅವರಲ್ಲ ರೂಪಕ್ಕ ಬಂದ ಅವನ ಹಿಂದೆ.
ರೂಪಕ್ನ ಬಂದ. ಇವಾಗ ಅಲ್ಲಿ ತೋಟದೊಳಗಡೆ ಬದನೆ ಗಿಡ ಹಾಕಿದ್ದಾರೆ, ಅಲ್ಲಿ ಹೋಗಿ ಬಂದು ಬದನೆಕಾಯಿ ಒಂದ್ ಸ್ವಲ್ಪ ತರಕಾರಿ ಎಲ್ಲ ಹುಡ್ಕೊಂಡ್ ಬಂದು ಇವಾಗ ಊರಿಗೆ ಹೊರಡೋಣ ಅಂತ. ಬನ್ನಿ ಬೇಗ ಬರೋಣ ನಾವು.
ಅಂಕಲ್ ಎಲ್ಲ ಹೋಗ್ತದೆ, ಅಂಕಲ್ ಎಲ್ಲ ಹೋಗ್ತದೆ.
ನೋಡಿ, ಎಲ್ಲ ಬಾವಿಗಳಿಗೂ ಕೂಡ ಈ ಸತಿ ಮಳೆ ಬಂದು ಮಳೆಯಲ್ಲಿ ತುಂಬಾ ಚೆನ್ನಾಗಿ ಎಲ್ಲ ಬಾವಿಗಳು ಕೂಡ ತುಂಬಿದವೆ.
ಮ ಎರಡೆರಡು ಮ ಎರಡು.
ಇಲ್ಲಿ ಸ್ವಲ್ಪ ಜೋಪು ನಮ್ಮ ಕಡೆ ಥರ ಅಲ್ಲ, ಸ್ವಲ್ಪ ಮಳೆ ಬಂದರೆ ಬಂಡೆಗಳೆಲ್ಲ ಜಾಸ್ತಿ ಇರೋದ್ರಿಂದ ಬೇಗ ಬೇಗ ನೀರುಗಳು ಹರಿಯೋದಕ್ಕೆ ಶುರುವಾಗ್ತವೆ. ಮತ್ತು ಬಾವಿಗೆ ಇದಕ್ಕೆ ಯಾವತ್ತೂ ಇವರು ಬೋರಿನ ನೀರನ್ನ ಹೊಡೆಯೋದಿಲ್ಲ. ಬೇಸಿಗೆ ಕಾಲದಲ್ಲೂ ಕೂಡ ಒಂದು ಮೂರು ಮೊಟ್ಟಷ್ಟು ಈ ಬಾವಿಗೆ ನೀರು ಬರ್ತಲೇ ಇರುತ್ತೆ. ಬೇಸಿಗೆ ಕಾಲದಲ್ಲೂ ಇತ್ತು ಈ ಬಾವಿಲಿ ನೀರು ಇಲ್ಲ ಅನ್ನಂಗಿಲ್ಲ, ಇದರಿಂದಲೇ ಕೂಡ ತೋಟಕ್ಕೂ ಕೂಡ ಹೊಡಿತಾರೆ. ನೋಡಿ, ಈ ಟೈಮ್ಗೆ ಇವಾಗ ತುಂಬಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆದರೆ ಈ ಬಾವಿ ಮೆಟ್ಲಿಲ್ಲ ಈಜಾಡೋದಕ್ಕೆ, ಅದರಿಂದ ಈಜಾಡೋಕೆ ಹೋಗಿಲ್ಲ.
ಬಾಯ್ಲಿ ಬೇಗ ಬಾಯ್ಲಿ.
ಎಲ್ಲಿದೆ ಹೇಳು ಹೇಳು.
ಇಲ್ಲಿ ನೋಡಲ್ಲಿ ಹೆಂಗವೆ ಕಪ್ಪೆಗಳು.
ಎಲ್ಲಿ ಕಪ್ಪೆಗಳು?
ಇಲ್ಲಿ ಇಲ್ಲಿ
ಮೀನು ಹಾವು ಎಲ್ಲ ಇರ್ತವೆ.
ನೋಡಿಲ್ಲ ಹೆಂಗ ಅದು ಹೆಂಗ್ ಕೂತೈತೆ ನೋಡಲ್ಲಿ. ಹ್ಞೂ, ಅಲ್ಲಿ ನೋಡಿ ಎರಡು, ಅಲ್ಲೆರಡು.
ಕಪ್ಪೆನಾ ಕಲ್ಲಿ ಮೇಲೆ ಕೂತೈತಾ? ನೀ ಕಾಣಿಸುತ್ತಾ ವಿಡಿಯೋಕ್ಕೆ?
ಓ ಫುಲ್ಲು ಮ್ಯಾಲೆ ತೇಲ್ತಾವ ಅಲ್ಲಿ.
ನೋಡು, ಸರಿ ತೋರ್ಸು.
ನೋಡು ಹೆಂಗ್ ಕೂತವೆ.
ಹ್ಞೂ ನೋಡಿ ಕಪ್ಪೆಗಳು ಎಷ್ಟು ದಪ್ಪ ದಪ್ಪ ಕಪ್ಪೆಗಳೆಲ್ಲ ನೀರಲ್ಲಿದ್ದಾವೆ.
ರೇಖಂಟಿ ನೋಡು ಹೇಳ್ತೀನಿ.
ಹಾಂ, ನೀರೆಲ್ಲ ತುಂಬ.
ನೋಡು,
ನೋಡಿ, ನಮ್ಮ ಅಕ್ಕವರು ಬದನೆ ಗಿಡನೂ ಕೂಡ ಹಾಕಿದ್ದಾರೆ, ಬೆಂಡೆ ಗಿಡ ಇವಾಗ ಹಾಕಿದ್ದಾರೆ.
ನೀರೊಳಗೆ ಮಾಡ್ತಾ ಇದ್ದಾವ ನೋಡು, ನೀರೊಳಗೆ ಮಾಡ್ತಾ ಎರಡವು.
ಕಪ್ಪೆ ನೋಡಿ ರೇಖಂಟಿ ಅಲ್ಲಿ
ಹ್ಞೂ
ಎರಡು.
ಹ್ಞೂ ಅಲ್ಲೆರಡು ಅಲ್ಲೆರಡು ಇಲ್ಲೆರಡು, ಇಲ್ಲೇ ಇಲ್ವಾ?
ಅವನ್ನೇ ತೋರಿಸಿದ್ ನಾನು. ಯಾವೆರಡು? ಅಯ್ಯ ಬಾ.
ಒಂದು ಹಾಕಣ.
ಬೇಡ ಸುಮ್ಮನೆ.
ಹಾಂ,
ಇದು ಬದನೆ ಗಿಡ, ಅದು ಬೆಂಡೆ ಗಿಡ.
ನಮ್ಮ ಅಪ್ಪ ನೋಡಿ ಏನೋ ನಮ್ಮ ಅಪ್ಪ ಟ್ರೈನಿಂಗ್ ಕೊಡ್ತಾರೆ.
ಈಗ ನಾವು ಊರಿಗೆ ಹೋಗೋ ಟೈಮು ಹತ್ರ ಬರ್ತಾ ಇದೆ. ಮೂರು ದಿನ ಯಾವ ರೀತಿ ಕಳೆದೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ನಮ್ಮ ಅಕ್ಕವರು ತೋಟದಲ್ಲಿ ಅಂದರೆ ಇಲ್ಲಿ ಬೆಂಡೆ ಗಿಡ ಮತ್ತು ಬದನೆ ಗಿಡ ಹಾಕಿದರು. ಬೆಂಡೆ ಗಿಡ ಇನ್ನೂ ಕಾಯಿ ಬಿಟ್ಟಿರಲಿಲ್ಲ. ಅದರಲ್ಲಿ ವೇಸ್ಟ್ ಹುಲ್ಲೆಲ್ಲ ಹುಟ್ಟಿತ್ತಲ್ಲ, ಮತ್ತು ಮಳೆ ಕೂಡ ಬಂದು ಕೀಳೋದಕ್ಕೆ ಚೆನ್ನಾಗಿದೆ ಅಂತೇಳಿ ಬಂದಿದ್ದರು. ನಾವು ಕೂಡ ಬಂದ್ವಿ. ನಾವು ಈ ಕೆಲಸನೆಲ್ಲ ನಮ್ಮೂರಲ್ಲಿ ನಮ್ಮ ತವ್ರ ಮನೇಲಿ ಹಾಕ್ತಾಯಿದ್ರು ತರಕಾರಿ ಎಲ್ಲ. ನಾವು ಚಿಕ್ಕ ಮಕ್ಕಳಲ್ಲಿ ನಾವೆಲ್ಲ ಕೆಲಸನೂ ಕೂಡ ಮಾಡಿದ್ವಿ. ಅದನ್ನು ನಮಗೇನು ಹೇಳ್ಕೊಳೋದಕ್ಕೆ ಬೇಜಾರಿಲ್ಲ. ನಾವು ಅಪ್ಪಟ ರೈತರು ಮಕ್ಕಳೇ ಆಗಿರೋದ್ರಿಂದ ನಮಗೆಲ್ಲ ಕೆಲಸನೂ ಬರುತ್ತೆ. ಅದಕ್ಕೋಸ್ಕರ ನಮ್ಮ ಅಕ್ಕ ಬೇಡ, ಹೊರಡೋದಕ್ಕೆ ಟೈಮ್ ಆಗುತ್ತೆ ಹೋಗು ಅಂತ ಹೇಳ್ತಾಯಿದ್ಲು. ಅದಕ್ಕೋಸ್ಕರ ಇಲ್ಲ ಹೇಳು, ಇನ್ನೂ ಸ್ವಲ್ಪ ಟೈಮ್ ಇದೆ ಅಂತೇಳಿ ನಾನು ಒಂದು ಒಂದೆರಡು ಸ್ವಲ್ಪ ಹೊತ್ತು ಈ ಹುಲ್ಲನ್ನೆಲ್ಲ ಕಿತ್ತಾಕಿ, ಮತ್ತು ಈ ಬೆಂಡೆ ಗಿಡದೊಳಗೆ ಕೂಡ ದಂಟಿನ ಸೊಪ್ಪನ್ನು ಕೂಡ ಹಾಕಿದರು. ನಾವು ತಗೊಂಡೋಗೋದಕ್ಕೆ ಅಂತ ಹೇಳಿ ಸೊಪ್ಪನ್ನು ಕೂಡ ತಗೊಂಡೋಗ್ಬೋದು. ಹಾಗೆ ಬದನೆಕಾಯಿ ಕೂಡ ಬಂದಿದ್ದರಿಂದ ಎರಡನ್ನೂ ಕಿತ್ಕೊಂಡು ಹೋಗೋಣ ಅಂತ ಹೇಳಿ ನಾವು ತೋಟದೊಳಗಡೆ ಬಂದ್ವಿ. ಇನ್ನು ನಮ್ಮನೆಯವರು ಹೊರಟಿರಲಿಲ್ಲ. ಅದಕ್ಕೋಸ್ಕರ ನನ್ನ ತಂಗಿಯಲ್ಲಿ ಸೊಪ್ಪನ್ನು ಕಿತ್ಕೊತಾ ಇದ್ಲು, ನಾನಿಲ್ಲಿ ಹುಲ್ಲನ್ನೆಲ್ಲ ಕಿತ್ತಾಕ್ತಿದ್ದೆ. ನಂತರ ನೋಡಿ, ನಮಗೆ ಈ ರೀತಿ ತೋಟದ ಕೆಲಸಗಳೆಲ್ಲ ಮಾಡೋದು ಅಂದರೆ ತುಂಬ ಇಷ್ಟ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಷ್ಟಪಟ್ಟು ಮಾಡಿದ್ರೆ ಎಲ್ಲ ಕೆಲಸಗಳು ಕೂಡ ಸಲೀಸಾಗಿ ಆಗೋದು ಅನ್ನೋದನ್ನು ನಾನು ನಂಬಿರೋಳು. ಬೇಜಾರು ಮಾಡಿಕೊಂಡ್ರೆ ಯಾವುದೇ ಕೆಲಸನೂ ಕೂಡ ಆಗೋದಿಲ್ಲ. ಇಂಟ್ರೆಸ್ಟ್ ಇದ್ದು ನಾವು ಮಾಡೋ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟರೆ ಉತ್ತರ ಮತ್ತು ಪ್ರತಿಫಲಗಳು ಬೇಗ ಬೇಗ ಸಿಗುತ್ತೆ ಅಂತಲೇ ಹೇಳ್ಬೋದು. ಈಗ ಟೈಮ್ ಆಯಿತು, ಅದಕ್ಕೋಸ್ಕರ ನಾನು ಕೂಡ ಹೋಗಿ ಸ್ವಲ್ಪ ಸೊಪ್ಪನ್ನೆಲ್ಲ ಕಿತ್ಕೊತಾ ಇದ್ದೀನಿ. ನೋಡಿ, ದಂಟಿನ ಸೊಪ್ಪನ್ನ ಸ್ವಲ್ಪ ಮನೆಗೆ ಮಾತ್ರ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೋಸ್ಕರ ನಾನು ಊರಿಗೆ ತೊಗೊಂಡೋಗೋಕ್ಕೆ ಅಂತೇಳಿ ಇಲ್ಲಿ ಸೊಪ್ಪನ್ನು ಕಿತ್ಕೊತಾ ಇದ್ದೀನಿ. ಈ ರೀತಿ ನಾವೇ ಬೆಳೆದಿರ್ತಕ್ಕಂಥ ಸೊಪ್ಪು ತರಕಾರಿಗಳನ್ನ ತಿನ್ನೋದು ಎಷ್ಟು ಒಳ್ಳೆಯದು ಅನ್ನೋದು ರೈತರಿಗೆ ಮಾತ್ರ ಗೊತ್ತಿರುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ಬದನೆಕಾಯಿನೂ ಕಿತ್ಕೊಂಡು ಹೋಗೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಬದನೆ ಗಿಡನೂ ಕೂಡ. ನೋಡಿ, ನಾವು ಇದರೊಳಗಡೆ ಹೋಗೋದಕ್ಕೆ ಕಷ್ಟ ಅನ್ನೋ ರೀತಿ ಬದನೆ ಗಿಡ ಎಲ್ಲ ದೊಡ್ಡದಾಗಿತ್ತು. ಆದರೂ ಕೂಡ ಅದರೊಳಗಡೆ ಹೋಗಿ ಬದನೆಕಾಯಿನೆಲ್ಲ ಹುಡುಕಿ ಕಿತ್ಕೊಂಡ್ವಿ. ಹಳ್ಳಿಗಳ ಕಡೆಯಲ್ಲಿ ತುಂಬ ಚೆನ್ನಾಗಿರುತ್ತೆ ಟೈಮ್ ಪಾಸ್. ಅರ್ಧ ಗಂಟೆ ಟೈಮ್ ಇದೆ, ಒಂದು ಗಂಟೆ ಟೈಮ್ ಇದೆ ಅಂತ ಹೇಳಿದ್ರೆ ಈ ರೀತಿ ಒಂದು ವಾಕ್ ಬಂದರೆ ಸಾಕು ತೋಟದ ಕಡೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಮತ್ತು ಅದೇ ರೀತಿ ತರಕಾರಿ ಕೂಡ ಇವತ್ತು ಏನೂ ಇಲ್ಲ, ಏನು ಸಾಂಬಾರು ಮಾಡೋದು, ಏನು ತಿಂಡಿ ಮಾಡೋದು, ಏನಪ್ಪ ಮಾಡೋದು ಅಂತ ಅಂದಾಗ ಟೌನ್ಗಳುಗಳೆಲ್ಲ ಹೋಗೇ ತೊಗೊಂಬರ್ಬೇಕು. ಈ ರೀತಿ ಹಳ್ಳಿಗಳ ಕಡೆ ಎಲ್ಲ ಒಂದು ರೌಂಡ್ ಬಂದರೆ ತೋಟದೊಳಗಡೆ ಎಷ್ಟು ಚೆನ್ನಾಗಿರ್ತಕ್ಕಂಥ ಸೊಪ್ಪು ಸೊಪ್ಪುಗಳೆಲ್ಲ ಅವಾಗೇ ಹುಟ್ಟಿರ್ತಕ್ಕಂಥ ಸೊಪ್ಪುಗಳೆಲ್ಲ ಇದೆ. ಅದರಲ್ಲಿ ಎಷ್ಟು ವಿಟಮಿನ್ಗಳಿರ್ತವೆ, ಪೋಷಕಾಂಶಗಳಿರ್ತವೆ. ಆ ರೀತಿ ಸೊಪ್ಪುಗಳನ್ನೆಲ್ಲ ನಾವು ಇತ್ತೀಚಿನ ದಿನಗಳಲ್ಲಿ ಸಿಗ್ತಲೇ ಇಲ್ಲ, ಎಲ್ಲ ಕಳ್ಕೊತಾ ಇದ್ದೀವಿ. ಬನ್ನಿ ಇವಾಗ ಸಾಕು, ಊರ ಕಡೆ ಹೊರಡೋಣ.
ಸ್ನೇಹಿತರೆ, ನಾವಿಲ್ಲಿ ತೋಟದಲ್ಲಿ ತರಕಾರಿ ಸೊಪ್ಪು ಎಲ್ಲ ಕಿತ್ಕೊಂಡು ಇವಾಗ ಊರ್ ಕಡೆ ಹೊರಡ್ತಾ ಇದ್ದೀವಿ. ಇಲ್ಲಿ ಮೂರು ದಿನ ಯಾವ ರೀತಿ ಕಳೆದೋಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ನಮ್ಮ ಅಕ್ಕವ್ರ ಮನೇಲಿ ಫುಲ್ ಬೇಸಿಗೆ ರಜೆನ ಎಂಜಾಯ್ ಮಾಡಿದ್ದೀವಿ. ನಿಮಗೆಲ್ಲ ಈ ವ್ಲಾಗ್ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ವ್ಲಾಗ್ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಟೇಕ್ ಕೇರ್. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, bye.